எது சார் சார் எம்எல்ஏ ரகுஜி வந்து நம்ம கஜேந்திர நகர்ல வந்து எம்எல்ஏ சார் ரகு வந்தா அந்த ஊருக்கு வந்து தண்ணி ரோடு மோரி சானிடரி எல்லாம் வந்து இந்த கஜேந்திர நகர்ல வந்து தண்ணி குடிக்கிறதுக்கு ரொம்ப கஷ்டமா இருந்து நம்ம கஜே நகரை எம்எல்ஏ ரகுஜி தான் நம்ம பி சி மோகன் சார் நரேந்திர மோடி அவங்களும் தான் இப்போ வந்து எம்எல்ஏ சார் வந்து தண்ணி ரோடு மோரி ஒரு இல்லாத வந்து பிட்டு லைன் எல்லாம் போட்டு கொடுத்து சானிட்டரி லைன் பண்ணி கொடுத்துருக்காரு வீடுங்க கட்டி கொடுத்துருக்காரு ஒரு மூ மூணு ஃப்ளோரு நாலு ஃப்ளோரு அவர் இஷ்டப்படுற நீங்கள் எப்போனா வீடு கட்டிங்கன்ட்டு அஞ்சு ஃப்ளோர் மட்டும் வீடு கட்டிங்கன்னு எம்எல்ஏ ரகு சார் வந்து கட்டி கொடுத்துருக்காரு அவருக்காக ரொம்ப நாங்கள் வேண்டியப்பட்டு சாருக்காக ரொம்ப நாங்கள் ನಾವು ಗುಡ್ಸಿಲ್ ನಲ್ಲಿ ಇದ್ದಿದ್ದು ನಮ್ಗೆ ಮನೆನೇ ಇಲ್ಲ ರಘು ಸರ್ ಬಂದು ನಮ್ಗ ಒಂದ್ ಅಪ್ಪ ಅಮ್ಮ ತರ ಇದ್ದು ನಮ್ಗೆ ನಮ್ಗ ಮನೆ ಕೊಟ್ಟರು ನಮ್ಗೆಲ್ಲಾ ಮಾಡಿದ್ರು ವರ್ಷಕ್ಕೊಂದ್ಸಲ ನಮ್ಗೆ ನಮ್ಗ ಅರ್ಚನ ಕುಂಕುಮ ಕೊಟ್ಟು ನಮ್ಗೆ ಎಲ್ಲಾ ಮಕ್ಕಳ ತರ ನಮ್ಮ ಮನೆಗೇನು ನಮ್ಗೆ ಊಟ ಹಾಕಿ ನಮ್ಗೆ ಸೀರೆ ಕೊಟ್ಟು ನಮ್ಗೆಲ್ಲಾ ಒಳ್ಳೇದು ಮಾಡಿದ್ರು ಏನು ಕೆಟ್ಟದ್ದು ಮಾಡಿ ಇಲ್ಲ ನಾವೆಲ್ಲ ನೀರಿಗೆ ಕಷ್ಟ ಆಯ್ತು ನಮ್ಗೆ ತುಂಬಾ ಸುಖ ಏನೇನು ಬೇಕಾಗಿದ್ವಿ ಎಲ್ಲ ಮಾಡಿಕೊಟ್ರು ನಮಗೂ ರಘು ಸಾರು ನಮ್ಮ ದಯಾಲ್ ಸಾರು ನಾವು ಯಾವಾಗ ನಮ್ಮ ಮನೆ ದೇವ್ರ ತರ ಅವರು ನಿಮ್ಮ ಹೆಸರು ನನ್ನ ಹೆಸರು ಕಸ ರಘು ಸರ್ ನಮಸ್ಕಾರ ಸರ್ ನಮ್ಮ ರಘು ಸಾರ್ ಬಗ್ಗೆ ಹೇಳ್ಬೇಕಂದ್ರೆ ಸಾವಿರ ಹೇಳ್ಬೋದು ನಾವು ಈ ರೀತಿಗೆ ಇದ್ದೀವಿ ಈ ಏರಿಯಾದಲ್ಲಿ ಅಂದರೆ ರಘು ಸಾರಿಂದಾನೆ ನಾವು ಇದ್ದೀವಿ ಅವ್ರು ಮೇಲೆ ನಮಗೂ ಏನು ಹೇಳಂಗೆ ಇಲ್ಲ ನೀರ್ ವ್ಯವಸ್ಥೆ ಇಲ್ಲ ತುಂಬಾ ಕಷ್ಟಪಟ್ಟಿವೆ ಡ್ರೈನೇಜ್ ಇಲ್ಲ ನಮ್ಗೂ ರೋಡ್ ಇಲ್ಲ ತುಂಬಾ ಅನ್ಯಾಯವಾಗಿ ಲೈಫ್ ಹೋಗ್ತಾ ಇತ್ತು ಇವಾಗ ಅವ್ರು ಬಂದಿದ್ಮೇಲೆ ನಮ್ಗೆ ರೋಡ್ ಮಾಡಿಕೊಟ್ರು ನೀರ್ ಏನೇನ್ ಬೇಕೋ ನೀರು ಕೊಳೆ ನೀರು ಫಿಲ್ಟ್ರಿ ನೀರು ಮತ್ತು ನಮ್ಮ ಜನಗಳಿಗೆ ಮನೆ ಕಟ್ಟಕ್ಕೆ ವ್ಯವಸ್ಥೆ ನಮ್ನೆಲ್ಲ ಮನೆ ಮಳೆ ಬಂದ್ರೆ ಸೋರ್ತಾ ಇತ್ತು ನನ್ನ ಮನೆನೇ ಎಮ್ ಎಲ್ ಎ ಸಾರ್ನೇ ಬಂದು ಪೂಜೆ ಮಾಡಿ ನನಗೂ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮ್ಗ ದೇವರು ನನ್ನ ಹೆಸರು ಸರೋಜಾ